ಸ್ನೇಹಿತರೆ, ಇವತ್ತು ಕೇಂದ್ರ ಬಜೆಟ್, Nirmala Sitharaman ಅವರು ಇವತ್ತು ಬಜೆಟ್ ಅನ್ನ ಮಂಡಿಸಿದ್ದಾರೆ. ಆದರೆ ಇವತ್ತು ಬೆಳಗ್ಗೆ, ಅಂದರೆ ಇವತ್ತು ಫೆಬ್ರವರಿ 1ರ ಬೆಳಗ್ಗೆ 7:20 ಟೈಮಲ್ಲಿ ನಮ್ಮ ಭಾರತದಲ್ಲಿ ಚಿನ್ನದ ಬೆಲೆ ಎಷ್ಟಿತ್ತು ಗೊತ್ತಾ? 10 ಗ್ರಾಮ್ ಚಿನ್ನಕ್ಕೆ ಎಷ್ಟಿತ್ತು ಗೊತ್ತಾ ರೇಟು? 10 ಗ್ರಾಮ್ಗೆ 82,310 ರೂಪಾಯಿಗಳಷ್ಟಿತ್ತು. ಹೀಗಂತ ಇಂಡಿಯಾ ಬುಲಿಯನ್ ಅಸೋಸಿಯೇಷನ್ ತಿಳಿಸಿದೆ. ಬೆಳಗ್ಗೆ 11 ಗಂಟೆಗೆ Nirmala Sitharaman ಅವರು ಬಜೆಟನ್ನು ಮಂಡಿಸಿದ್ರು. 2025ರ ಕೇಂದ್ರ ಬಜೆಟ್ಗೆ ಮುಂಚಿತವಾಗಿ, ಇದ್ರ ಮುಂಚೆ ಕೆಲವೊಂದು ಕ್ಷೇತ್ರಗಳಲ್ಲಿ ಏನಂದರೆ ಬಜೆಟನ್ನು ಜಾಸ್ತಿಯಾಗಿ ಘೋಷಣೆ ಮಾಡ್ತಾರೆ ಅನ್ನುವಂತಹ ನಿರೀಕ್ಷೆಗಳೆಲ್ಲವೂ ಕೂಡ ಇತ್ತು. ಹಾಗಾಗಿ ಬೆಲೆಗಳು ಕೂಡ ಜಾಸ್ತಿ ಆಗಲಿಕ್ಕೆ ಪ್ರಾರಂಭವಾಯಿತು. ಇನ್ನು ಜಾಗತಿಕ ಉದ್ವಿಗ್ನತೆ ಮತ್ತು ಸುಂಕಗಳಂತಹ ಸಂಭಾವ್ಯ ನೀತಿಗಳು ಸೇರಿದಂತೆ ವಿವಿಧ ಅಂಕಿಅಂಶಗಳಿಂದ ಬೆಲೆಗಳು ಜಾಸ್ತಿ ಆಗ್ತಾ ಇದೆ. ಇನ್ನು ಶುಕ್ರವಾರ ಬೆಲೆ ಅಂದ್ರೆ ನಿನ್ನೆ 81,380 ರೂಪಾಯಿಗಳಷ್ಟಿತ್ತು, ಹೀಗಂತ IBA ತಿಳಿಸಿದೆ. ಇನ್ನು ಬಜೆಟ್ಗೆ ಮುಂಚಿನ ವಾರದಲ್ಲೂ ಕೂಡ ಬೆಲೆಗಳು ಸಾರ್ವಕಾಲಿಕ ಗರಿಷ್ಠ ಮಟ್ಟದಲ್ಲಿ ಇದ್ವು. ಇನ್ನು ಡೆಲ್ಲಿಯಲ್ಲಿ, ನ್ಯೂ ಡೆಲ್ಲಿಯಲ್ಲಿ 10 ಗ್ರಾಮ್ಗೆ 82,020 ರೂಪಾಯಿಗಳಷ್ಟಿದ್ರೆ, ಮುಂಬೈನಲ್ಲಿ 82,160 ರೂಪಾಯಿಗಳಷ್ಟಿತ್ತು. ಕೋಲ್ಕತ್ತಾದಲ್ಲಿ 82,050 ರೂಪಾಯಿಗಳಷ್ಟಿದ್ರೆ, ಬೆಂಗಳೂರಿನಲ್ಲಿ 82,220 ರೂಪಾಯಿಗಳಷ್ಟನ್ನ ದಾಟಿದೆ ಅಂತ ಹೇಳಿ ತಿಳಿಸಿದೆ. ಇನ್ನು ಚೆನ್ನೈನಲ್ಲಿ 82,400 ರೂಪಾಯಿಗಳು ಇದೆ. ಇನ್ನು ಬ್ಲೂಮ್ಬರ್ಗ್ ಪ್ರಕಾರ ಹಳದಿ ಲೋಹ ಅಂತ ಕರೆಸಿಕೊಳ್ಳುವ ಚಿನ್ನದ ದರ ಜಾಗತಿಕವಾಗಿ ಸಾರ್ವಕಾಲಿಕ ಗರಿಷ್ಠ ಅಂದರೆ $2,791ಗೆ ತಲುಪಿದೆ. ಇತ್ತೀಚಿನ US ಆರ್ಥಿಕ ದತ್ತಾಂಶದ ನಿರೀಕ್ಷೆಗಿಂತ ಕಡಿಮೆ ಬೆಳವಣಿಗೆಯನ್ನು ತೋರಿಸಿದ ನಂತರ ಡಾಲರ್ನ ಕುಸಿತವು ಸುರಕ್ಷಿತ ಹೂಡಿಕೆಗೆ ಬೇಡಿಕೆಯನ್ನು ಹೆಚ್ಚಿಸಿತು. ಇನ್ನು ವಿಶ್ವದ ಚಿನ್ನದ ಒಂದು ಆರ್ಗನೈಸೇಷನ್ ಪ್ರಕಾರ ಜಾಗತಿಕ ಸ್ಪಾಟ್ ಚಿನ್ನದ ಬೆಲೆ $2,797ಗೆ ಸ್ಥಿರವಾಗಿದೆ. ಇನ್ನು ಮಲ್ಟಿ ಕಮಾಡಿಟಿ ಎಕ್ಸ್ಚೇಂಜ್ ಪ್ರಕಾರ ಫೆಬ್ರವರಿ 5ರ ಫ್ಯೂಚರ್ಸ್ ಬೆಲೆಗಳು 82,194 ರೂಪಾಯಿ ಇತ್ತು ಮತ್ತು ಬೆಳ್ಳಿ ಫ್ಯೂಚರ್ಸ್ ಬೆಲೆಗಳು 93,194 ರೂಪಾಯಿ ಇತ್ತು ಮತ್ತು ಬೆಳ್ಳಿ ಫ್ಯೂಚರ್ಸ್ ಬೆಲೆಗಳು 93,453 ರೂಪಾಯಿಗಳಷ್ಟಿದ್ವು. ಇನ್ನು ಜಾಗತಿಕ ಬೆಲೆಗಳು ಹಿಂದಿನ ದಾಖಲೆಯ ಗರಿಷ್ಠ ಮಟ್ಟಕ್ಕೆ ಏರಿದ್ವು. ಜನವರಿ 31ರಂದು ಬೆಲೆಗಳು $2,815 ತಲುಪಿದಾಗ ಅಂತ ಹೇಳಿ WGC ತಿಳಿಸಿದೆ. ಒಟ್ನಲ್ಲಿ ಬಜೆಟ್ಗಿಂತ ಮುಂಚೆಯೇ ಚಿನ್ನದ ದರ ಈ ರೀತಿಯಾಗಿ ಏರಿಕೆಯಾಗಿರುವುದು ಒಂದು ರೀತಿಯಲ್ಲಿ ಶಾಕಿಂಗ್ ಅಂತಲೇ ಹೇಳಬಹುದು. ಆದರೆ ಬಜೆಟ್ ನಂತರದಲ್ಲಿ ಅಥವಾ ಕೆಲವು ದಿನಗಳಲ್ಲಿ ಚಿನ್ನದ ಬೆಲೆ ಕಮ್ಮಿ ಆದರೆ ಜನರಿಗೆ ಖುಷಿ. ಯಾಕಂತ ಹೇಳಿದ್ರೆ ಮದುವೆ ಸೀಸನ್ಗಳು ಕೂಡ ಹತ್ತಿರ ಬಂತು. ಈ ಸಂದರ್ಭದಲ್ಲಿ ಚಿನ್ನ ಖರೀದಿ ಮಾಡೋದು ಈ ಒಂದು ಪ್ರೊಸೆಸ್ ತುಂಬ ಜಾಸ್ತಿ ಇರುತ್ತೆ. ಹಾಗಾಗಿ ಈ ಸಂದರ್ಭದಲ್ಲೇ ಚಿನ್ನದ ರೇಟ್ ಈ ರೀತಿ ಗಗನವನ್ನು ತಲುಪಿದ್ರೆ ಸಾಮಾನ್ಯ ಜನರು ಖರೀದಿಸೋದು ತುಂಬ ಕಷ್ಟವಾಗುತ್ತೆ.